ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಬಿಜೆಪಿ ಮುಖಂಡರಾದಂತ ಡಾಕ್ಟರ್ ಎಂ ರೇವಣ್ಣ ಅವರಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ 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 ಮೇಡಮ್.
ಈಗ ನಿಮಗೆ ಗೊತ್ತಿದೆ, ಟಿ ನರಸೀಪುರ ತಾಲೂಕಿನ ಗೋಪಾಲಪುರ ಬಡಾವಣೆ ಅಂತ ಏನಿತ್ತು, ಈಗ ಬಡಾವಣೆ ಇಲ್ಲ. ಏಕಾಏಕಿ ಬಂದು ತರಾತುರಿಯಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಕಂಪ್ಲೀಟ್ ನಿರ್ನಾಮ ಮಾಡಿದ್ದಾರೆ.
ಹೌದು ಹೌದು ಮೇಡಮ್.
ಇದಕ್ಕೆ ಸಂಬಂಧಪಟ್ಟಂತೆ ಮೊದಲನೇದಾಗಿ ನಿಮ್ಮ ರಿಯಾಕ್ಷನ್.
ಮೇಡಮ್, ಇದು ಏನಂತಂದ್ರೆ ಇದು ಮೂವತ್ತು ನಲವತ್ತು ವರ್ಷಗಳಿಂದ ಇರತಕ್ಕಂತ ಸಮಸ್ಯೆ. ಅಲ್ಲಿ ಪಾಪ ಕೆಲವರು ತುಂಬಾ ಬಡವರು ಇದಾರೆ, ಅವ್ರಿಗೆ ವಸತಿ ಸೌಕರ್ಯ ಇಲ್ಲ, ಅಂತವ್ರು ಇದ್ರೆ ಅದು ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಏನಾಗಿದೆ, ಕೆಲವರು ಅಲ್ಲಿ ಕೆಲವರು ಮನೆ ಇರೋರು ಇದಾರೆ ಅಂತ ಒಂದು ಮಾಹಿತಿ ಇದೆ.
ಓಕೆ
ಹಾಗಾಗಿ ಅದು ನಿಜವಾಗಿ ಬೆನಿಫಿಷಿಯರ್ಸ್ ಅವರ ಫಲಾನುಭವಿಗಳು ಯಾರು ಇರ್ತಾರೆ, ನಿಜವಾಗಿ ಯಾರು ಬಡವರು ಇರ್ತಾರೆ, ಮನೆ ಯಾರಿಗಿಲ್ಲ, ಆ ಅಂತವ್ರಿಗೆ ಅದು ಕೊಡ್ತಕ್ಕಂಥದ್ದು ಅದು ಸಮಂಜಸ ಅಂತ ನನ್ನ ಭಾವನೆ.
ಹ್ಮ್
ಯಾಕಂದ್ರೆ ಅಲ್ಲಿ ಈಗ ಏನು ಅಂತ ಇಲ್ಲಿ ಇಲ್ಲಿ ಅದನ್ನ ರಾಜಕಾರಣ ಮಾಡ್ಲಿಕ್ಕೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಅಲ್ಲಿ ಕೂತು ಎಲ್ಲರೂ ಇಲ್ಲಿ ಹಿರಿಯರಿದ್ದಾರೆ, ನಮ್ಮ ಮಾನ್ಯ ಸಚಿವರು ಇದ್ದಾರೆ, ಮತ್ತೆ ಅನೇಕ ಬೇರೆ ಎಲ್ಲ ಕೂತು ಅದನ್ನ ಅಧಿಕಾರಿಗಳನ್ನ ಕರೆಸಿ ನಿಜವಾಗಿ ಆ ಯಾರು ನಿಜವಾಗಿ ನಿಮ್ ಮನೆ ಇಲ್ಲ ಅಂತವ್ರಿಗೆ ಹುಡ್ಕಿ ಅವ್ರಿಗೆ ಕೊಡ್ತ ಕೊಡ್ಸಿದ್ರೆ ಅದು ಒಳ್ಳೆ ಕೆಲಸ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಈಗ ಜೊತೆಗೆ ಸರ್, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಹೇಳ್ತಾ ಇರೋದು ಸಚಿವರ ಆದೇಶದ ಮೇರೆಗೆ ತೆರವಾಗಿದೆ ಅಂತ.
ಅದು ನನಗೆ ಮಾಹಿತಿ ಇಲ್ಲ ಮೇಡಮ್. ಬಟ್ ಏನಂತಂದ್ರೆ ಅಲ್ಲಿ ಸಮಸ್ಯೆ ಇದೆ ಪಾಪ, ನಿಜವಾದ ಬಡವರುಗಳಿಗೆ ಅಲ್ಲಿ ಮನೆ ಕೊಡಿಸ್ತಿದ್ರೆ ನಿಜವಾಗ್ಲೂ ಅದು ಒಳ್ಳೇದಾಗತ್ತೆ.
ಹ್ಮ್
ಯಾಕಂದ್ರೆ ಇದು ಇವಾಗಿನಲ್ಲ, ಮೂವತ್ತು ನಲ್ವತ್ತು ವರ್ಷದಿಂದನೂ ಕೂಡ ಅದು ಸಮಸ್ಯೆ ಇದೆ. ಅದೇನಾಗಿದೆ ಅಂತಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಏನು ಅಂತಂದ್ರೆ ಕೆಲವ್ರಿಗೆ ಇರ್ತಕ್ಕಂಥವ್ರು ಇದಾರೆ ಅಂತ ಮಾಹಿತಿ ಇದೆ. ನಾವು ನಿಜವಾದ ಬಡವರಿಗೆ ಹುಡುಕಿ ಅದು ಕೊಡ್ಸಿದ್ರೆ ಅಧಿಕಾರಿಗಳನ್ನ ಕೂರ್ಸಿ ಒಂದು ಸಭೆ ಕರೆದು ಇದೆಲ್ಲ ಮಾಡಿದೆ, ಅದು ಏನೇನು ಯಾರಿಗೆ ನಿಜವಾದ ಫಲಾನುಭವಿಗಳು ವಸತಿ ಇಲ್ಲ ಅಂತವ್ರು ಕೊಡ್ಸಿದ್ರೆ ಒಳ್ಳೇದು ಅಂತ ನನ್ನ ಭಾವನೆ.
ಅಲ್ವಾ ಸರ್, ಆ ತರ ಮಾಡೋದು ಓಕೆ, ಆದ್ರೆ ಈಗ ಏಕಾಏಕಿ ಹೋಗಿ ಅಲ್ಲಿರುವಂತ ಜನರು ಗುಡಿಸಲುಗಳನ್ನೆಲ್ಲ ತೆಗೆದು ಬಿಟ್ಟಿದ್ದಾರೆ. ಈಗ ಜನ ಎಲ್ಲಿ ಬದುಕ್ಬೇಕು, ಎಲ್ಲಿ ಜೀವನ ಮಾಡ್ಬೇಕು?
ಇಲ್ಲ ಇಲ್ಲ, ಅದು ತಪ್ಪಾಗುತ್ತೆ ಮೇಡಮ್. ಯಾಕಂದ್ರೆ ಸಡನ್ ಆಗಿ ಅವ್ರಿಗೆ ಎಲ್ಲಿ ಹೋಗಿ ಬದುಕಲಿಕ್ಕೆ ಇದೇ ಸಮಯದಲ್ಲಿ ಆಕ್ಚುಲಿ ಮೊದ್ಲೇ ಅರ್ಲಿಯರ್ ಆಗಿ ಅಟ್ಲೀಸ್ಟ್ ಅವ್ರಿಗೆ ನೋಟಿಸ್ ಕೊಟ್ಟು ಅವ್ರ ಗಮನಕ್ಕೆ ತಂದು ಈ ತರ ಮಾಡ್ತೀವಿ ಅಂತ ಹೇಳಿ ಅವ್ರು ಬೇರೆ ಬೇರೆ ತರ ವ್ಯವಸ್ಥೆ ಮಾಡಿ ಮಾಡಿದ್ರೆ ಚೆನ್ನಾಗಿತ್ತು.
ಹ್ಮ್
ಸಡ ಸಡನ್ ಆಗಿ ಏಕಾಏಕಿ ಈ ತರ ಮಾಡಿದ್ರೆ ಅದು ತೊಂದರೆ ಆಗುತ್ತೆ ನಿಜವಾಗ್ಲು.
ತೊಂದ್ರೆ ಅಂದ್ರೆ ಈಗ ನೋಟಿಸ್ ಕೊಟ್ಟಿಲ್ಲ, ಅವರೇ ಹೇಳ್ತಾರೆ ನೋಟಿಸ್ ಕೊಟ್ಟಿಲ್ಲ. ಜೊತೆಗೆ ಸರ್ಕಾರ ಜಾಗನ ಅದು ಅನ್ನೋದಕ್ಕೂ ಯಾವ್ದು ದಾಖಲೆಗಳಿಲ್ಲ, ಇದುವರೆಗೂ ಅಧಿಕಾರಿಗಳಿಂದ ಯಾವುದೇ ದಾಖಲೆ ಬಿಡುಗಡೆ ಆಗಿಲ್ಲ ಅಥವಾ ಕೊಟ್ಟಿಲ್ಲ.
ಹ್ಮ್
ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಸಚಿವರೇ ಹೇಳಿದಕ್ಕೆ ನಾವು ಹೋಗಿ ತೆರವು ಮಾಡಿದೀವಿ ಅಂತ ಸ್ವತಃ ಟಿ ನರಸೀಪುರ ಮುಖ್ಯಾಧಿಕಾರಿ ವಸಂತ್ ಕುಮಾರಿ ಅವರೇ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಹಾ, ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ಅದು ಇಲ್ಲ, ಯಾಕಂದ್ರೆ ಅವರು ಅಧಿಕಾರದಲ್ಲಿದ್ದಾಗ ಅದನ್ನ ಕೂರ್ಸಿ ಎಲ್ಲ ಮುಖಂಡರುಗಳನ್ನ ಕರೆಸಿ ಕೂರ್ಸಿ ಅಲ್ಲಿ ಸ್ಥಳೀಯವಾಗಿ ಅದೆಲ್ಲ ಕೂರ್ಸಿ ಚರ್ಚೆ ಮಾಡಿ ಅದನ್ನ ಕರೆಕ್ಟ್ ಆಗಿ ಮಾಡಿದ್ರೆ ಖಂಡಿತವಾಗಿ ಇದನ್ನ ಬಗೆಹರಿಸಬಹುದು.
ಹ್ಮ್
ಏಕಾಕಿ ಸುಮ್ನೆ ಪಾಪ ಅವ್ರಿಗೆಲ್ಲ ಜನರಿಗೆ ತೊಂದರೆ ಆಗುತ್ತೆ. ಆ ವಾಸಿದ್ದವ್ರಿಗೆ ಸಡನ್ ಆಗಿ ಅವ್ರಿಗೆ ತೆರವುಗೊಳಿಸಿದ್ರೆ.
ತೊಂದ್ರೆ ಆಗುತ್ತೆ ಅನ್ನೋದಕ್ಕಿಂತ ತೊಂದ್ರೆ ಆಗೋಗಿದೆ ಸರ್.
ಆಗಿದೆ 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 ಹೌದು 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 ಮೇಡಮ್.
ಹಾ, ಇನ್ನೊಂದೇನು ಅಂದ್ರೆ ಈಗ ನಾವು ನೋಡಿರ್ತೀವಿ, ಈಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಎಚ್ ಸಿ ಮಹಾದೇವಪ್ಪ ಅವರಿರ್ಬೋದು, ಸಿದ್ದರಾಮಯ್ಯ ಅವರಿರ್ಬೋದು, ಎಲ್ಲರೂ ಕೂಡ ಎಲ್ಲಾ ವೇದಿಕೆಗಳಲ್ಲೂ ನಾವು ದಲಿತರ ಪರ ಇದ್ದೀವಿ, ದಲಿತರ ಪರ ಧ್ವನಿ ಎತ್ತುತ್ತೀವಿ ಅಂತ ಎಷ್ಟೊಂದು ಹೇಳಿಕೆಗಳನ್ನ ಕೊಡ್ತಾರೆ. ಆದ್ರೆ ಸ್ವಕ್ಷೇತ್ರದಲ್ಲೇ ಇವತ್ತು ದಲಿತರಿಗೆ ಅನ್ಯಾಯ ಆಗಿದೆ. ಇದನ್ನ ಕೇಳಲಿಕ್ಕೆ ಅವ್ರು ಇನ್ನೂ ಕೂಡ ಬಂದಿಲ್ಲ.
ಖಂಡಿತವಾಗಿ ಖಂಡಿತವಾಗಿ
ಏನ್ ಹೇಳ್ಬೇಕು ಇದಕ್ಕೆ?
ಇಲ್ ಇಲ್ಲ ಇಲ್ಲ ಖಂಡಿತವಾಗಿ ಖಂಡಿತವಾಗಿ ಮಾಡುವಂತ ಹೇಳೋದು ಸತ್ಯ.
ಹ್ಮ್
ಆ, ಸುಮ್ನೆ ಇವತ್ತು ಏನು ಕಾಂಗ್ರೆಸ್ ಏನಿದೆ ಆ ದಲಿತರ ಹೆಸರು ಹೇಳ್ಕೊಂಡೆ ಅಧಿಕಾರಕ್ಕೆ ಬಂದಿದೆ. ಕೊನೆಗೆ ಆ ದಲಿತರಿಗೆ ನಮ್ಮ ದಲಿತರುಗಳಿಗೆ ಮೋಸ ಮಾಡ್ತಕ್ಕಂಥದ್ದು ನಾವು ಕಣ್ಣಾರ ಕಂಡಿದ್ದೀವಿ. ಇದು ಇವಾಗಿಂದ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದನೂ ಅದೇ ದಲಿತರ ಹೆಸರು ಅಧಿಕಾರಕ್ಕೆ ಬಂದು ಯಾವ ರೀತಿಯ ಸೌಲಭ್ಯಗಳನ್ನು ಸರಿಯಾಗಿ ಸಮರ್ಪಕವಾಗಿ ಕೊಡ್ತಾ ಇಲ್ಲ.
ಹ್ಮ್ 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 ಸರ್, ಈಗ ಇದೇ ರೀತಿ ಮುಂದುವರೆದ್ರೆ ಮುಂದೆ ಅಂದ್ರೆ ನಿಮ್ಮಂತವ್ರು ಏನ್ ಮಾಡ್ಬೇಕು ಅಂತ, ಈ ಜನರ ಪರ ಯಾವ ರೀತಿ ಧ್ವನಿ ಎತ್ತುತ್ತೀರಾ ಅಂತ?
ಇಲ್ಲ, ನಾವು ಖಂಡಿತವಾಗಿ ಜನಗಳ ಜೊತೆ ಸೇರಿ ಹೋರಾಟ ಮಾಡಿ ಆ ಅವ್ರಿಗೆ ನ್ಯಾಯ ಸಿಗುವಂತ ನಿಟ್ಟಿನಲ್ಲಿ ನಾವು ಕೂಡ ಹೋರಾಟ ಮಾಡ್ತೇವೆ ಮೇಡಮ್.
ಖಂಡಿತ ಖಂಡಿತ ಸರ್, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ sir.
ಖಂಡಿತ, thank you.
Thank you thank you. ಇನ್ನು ಈ ಸಂಬಂಧ ಬಿಜೆಪಿ ಮುಖಂಡರಾದಂತಹ ಡಾಕ್ಟರ್ ಎಂ ರೇವಣ್ಣ ಅವರು ಕೂಡ ಹೇಳ್ತಾ ಇರುವಂತದ್ದು, ಈ ರೀತಿ ಮಾಡೋದು ತಪ್ಪು, ಎಲ್ಲರೂ ಕೂತು ಒಂದು ಮಾತುಕತೆ ನಡೆಸಿ ಅವ್ರಿಗೆ ತೆರವು ಆಗ್ಲೇಬೇಕು ಅಂತ ಇದ್ರೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ ನೋಟಿಸ್ ಅನ್ನ ಕೊಟ್ಟು ತೆರವು ಮಾಡ್ಬೇಕು. ಅದನ್ನ ಬಿಟ್ಟು ಏಕಾಏಕಿ ತೆರವು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಒಂದು ವಿಚಾರವನ್ನ ಹೇಳಿದ್ರು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಅವರ ಪರ ಧ್ವನಿ ಎತ್ತುತ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಕ್ರಮ ಆಗುತ್ತೆ, ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ತಾರೆ, ಅಂದ್ರೆ ಅಲ್ಲಿನ ಜನರ ಪರವಾಗಿ ಯಾವ ರೀತಿ ನಿಲ್ತಾರೆ ಅಂತ.